ಹೊನ್ನಾವರ ತಾಲೂಕಿನಾದ್ಯಂತ ಹಲವು ಹಳ್ಳಿಗಳಲ್ಲಿ ಗೋಕಳ್ಳರು ನಿರಂತರ ಗೋವುಗಳನ್ನು ಕದಿಯುವ ಕೆಲಸ ಮಾಡುತ್ತಿದ್ದಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಬಿಡುವ ದನಗಳು ಸಾಮಾನ್ಯವಾಗಿ ಮೂರು ಗಂಟೆಯ ಒಳಗೆ ಮನೆಯ ಕಡೆ ಮರಳುತ್ತವೆ. ಆದರೆ ಈ ಮಧ್ಯೆಯೇ ಗೋಕಳ್ಳರು ತಮ್ಮ ಕೈಚಳಕ ತೋರಿಸುತ್ತಿರುವುದು ಗೋವುಗಳನ್ನು ಸಾಕುವುದೇ ಆರ್ಥಿಕವಾಗಿ ತುಂಬ ಕಷ್ಟಕರವಾಗಿರುವಾಗ, ಸಾಕಿದ ಗೋವುಗಳೇ ಕಳ್ಳತನವಾಗುತ್ತಿರುವಾಗ ಜನ ಕಂಗಾಲಾಗಿದ್ದಾರೆ. ಇದು ಒಂದು ಕಡೆ ಆದರೆ ಚಿರತೆಯ ಹಾವಳಿ ಇನ್ನೊಂದು ಕಡೆ. ಇದನ್ನು ಮೀರಿ ಮತ್ತೊಂದು ಸಮಸ್ಯೆ ಶುರುವಾಗಿದ್ದು, ಪೊಲೀಸ್ ಇಲಾಖೆ ಈ ಕುರಿತು ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. ಹಲವು ಮನೆಗಳಲ್ಲಿ ರಾತ್ರಿ ಬೆಳಗಾಗುವುದರ ಒಳಗಾಗಿ ತೋಟದಲ್ಲಿ ಇರುವ ಪಂಪ್ಸೆಟ್ಗಳು ಕಳುವಾಗುತ್ತಲೇ ಇವೆ. ಈಗಾಗಲೇ ಕಡ್ಲೆ ಮತ್ತು ನವಿಲ್ಗೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವು ಮನೆಗಳಲ್ಲಿ ತೋಟದಲ್ಲಿ ಇರುವ ಪಂಪ್ಗಳು ಕಳುವಾಗುತ್ತಿದೆ. ಅದರ ಮುಂದುವರಿದ ಭಾಗವೆಂಬಂತೆ ಉಪ್ಪಳೆಯ ಕೃಷ್ಣ ಭಂಡಾರಿಯವರ ಮನೆಯ ಮುಂದೆ ಇರುವ ತೋಟದಲ್ಲಿ ಇದ್ದ ಎರಡು ಪಂಪುಗಳನ್ನು ಪೈಪ್ಗಳನ್ನು ಕತ್ತರಿಸಿ ತೆಗೆದುಕೊಂಡು ಹೋಗಿದ್ದಾರೆ. ಸಾಮಾನ್ಯವಾಗಿ ರಾತ್ರಿ ಸುಮಾರು ಒಂದು ಗಂಟೆಯವರೆಗೂ ಮನೆಯವರ ಸಹಿತ ಅಕ್ಕಪಕ್ಕದ ಮನೆಯವರು ಎಚ್ಚರವಾಗಿ ಇರುತ್ತಿದ್ದು, ಬೆಳಗಾಗುವುದರ ಒಳಗೆ ಪಂಪ್ಗಳನ್ನು ಹೊತ್ತೊಯ್ದಿದ್ದು ಬೇಸರಕ್ಕೆ ಕಾರಣವಾಗಿದೆ. ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಮಧ್ಯೆ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿದ್ದು, ಸಮಸ್ಯೆಗೆ ಪರಿಹಾರ ಹುಡುಕುವ ಭರವಸೆ ನೀಡಿದ್ದಾರೆ.